ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಬ್ಯಾಲಕೆರೆ ಗ್ರಾಮದ ಮಹಾಶರಣೆ ಶ್ರೀ ಹೊನ್ನಾದೇವಿ ಅಮ್ಮನವರ ದೇವಾಲಯದ ರಾಜಗೋಪುರ ಕಳಶ ಸ್ಥಾಪನೆ ಮತ್ತು ಕುಂಭಾಭಿಷೇಕ ಹಾಗೂ ಉದ್ಘಾಟನಾ ಕಾರ್ಯಕ್ರಮವನ್ನು ದಿನಾಂಕ 4.05.2025 ಭಾನುವಾರದಂದು ಹಲವಾರು ಮಠದ ಮಠಾಧೀಶರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ರಾಜಕೀಯ ನಾಯಕರುಗಳ ಮುಖೇನ ನಡೆಯಲಿದ್ದು, ಈ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು BR Rajashekhar ಅವರು ಮಾಧ್ಯಮದ ಮುಖೇನ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ Patel Shivanna, BS Umashankar, BH Doddarudraiah, Marulasiddaiah, BH Devaiah, Basavaraju ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ಎಲ್ಲರಿಗೂ ನಮಸ್ಕಾರ ಸರ್. ಮಾಗಡಿ ತಾಲೂಕಿನ ಬ್ಯಾಲಕೆರೆ ಗ್ರಾಮದಲ್ಲಿ ಮಹಾಶಿವಶರಣೆ ಹೊನ್ನಾದೇವಿ ದೇವಾಲಯದ ಮುಂದೆ ನಾವೀಗ ನಿಂತಿದ್ದೇವೆ. ಈ ದೇವಾಲಯ ಪುರಾತನವಾದದ್ದು. ಭಕ್ತರು ಮತ್ತು ಎಲ್ಲರೂ ಗ್ರಾಮಸ್ಥರೆಲ್ಲರೂ ಸೇರಿ ಈ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಿಸಿದ್ದಾರೆ. ಇದರ ಪುನರ್ ಪ್ರತಿಷ್ಠಾಪನಾ ಮಹೋತ್ಸವ ಇದೆ. ಅದ್ರ ಬಗ್ಗೆ ದಯಮಾಡಿ ವಿವರಗಳನ್ನು ನೀಡಿ.
ಮಾಗಡಿ ತಾಲೂಕು ಬ್ಯಾಲಕೆರೆ ಗ್ರಾಮದಲ್ಲಿ ನೆಲೆಸಿರುವ ಮಹಾಶರಣೆ ಶ್ರೀ ಹೊನ್ನಾದೇವಿ ದೇವಸ್ಥಾನ ಭಾಳ ಪುರಾತನವಾದದ್ದು. ಸುಮಾರು 800 ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ದೇವಾಲಯ. ಈ ದೇವಾಲಯ ಅನೇಕ ಬಾರಿ ಪುನರ್ನಿರ್ಮಾಣ ಆಗಿದೆ ವಿಗ್ರಹ. ಆನಂತರ ದೇವಾಲಯ ಶಿಥಿಲವಾಗಿದ್ದರಿಂದ 2013ರಲ್ಲಿ ಈ ದೇವಾಲಯವನ್ನು ಸಂಪೂರ್ಣವಾಗಿ ಜೀರ್ಣೋದ್ಧಾರ ಮಾಡಬೇಕು ಅನ್ನೋ ನಿರ್ಧಾರವನ್ನು ಗ್ರಾಮಸ್ಥರು ಭಕ್ತಾದಿಗಳು ತೆಗೆದುಕೊಂಡು ಸುಮಾರು 2 ಕೋಟಿ ರೂಗಳ ವೆಚ್ಚದಲ್ಲಿ ಗ್ರಾನೈಟ್ ಕಲ್ಲಿನಲ್ಲಿ ದೇವಾಲಯವನ್ನು ನಿರ್ಮಿಸಲಾಯಿತು. ಕೊರೋನಾ ಮುಂತಾದ ಕಾರಣಗಳಿಂದ ನಿರ್ಮಾಣ ಕಾಲದಲ್ಲಿ ತಡವಾಗಿ ಸುಮಾರು 10 ವರ್ಷಗಳ ಕಾಲ ನಿರ್ಮಾಣ ಕಾರ್ಯವನ್ನು ತೆಗೆದುಕೊಂತು. 2022ರಲ್ಲಿ ದೇವಾಲಯದ ಕಾರ್ಯ ಪೂರ್ಣಗೊಂಡು ದೇವಾಲಯ ಉದ್ಘಾಟನೆ ಮಾಡಬೇಕಾಯಿತು. ಯಾಕೆಂದರೆ ಭಕ್ತಾದಿಗಳು 10 ವರ್ಷಗಳಿಂದ ದೇವರ ದರ್ಶನ ಪಡೆದಲೇ ಸ್ಥಗಿತವಾಗಿದ್ದರಿಂದ ತರಾತುರಿಯಲ್ಲಿ ದೇವಾಲಯವನ್ನು 2022ರಲ್ಲಿ ನಾವು ಉದ್ಘಾಟನೆ ಮಾಡಿದೆವು. ಆದರೆ ರಾಜಗೋಪುರ ನಿರ್ಮಾಣವಾಗಿರಲಿಲ್ಲ. ಕಳೆದ 2 ವರ್ಷಗಳಿಂದ ರಾಜಗೋಪುರವನ್ನು ಸುಮಾರು 50 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಾಣ ಮಾಡಿ ಈಗ 4ನೇ ತಾರೀಕು ಭಾನುವಾರ ರಾಜಗೋಪುರ ಉದ್ಘಾಟನೆ ಇದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಬೆಂಗಳೂರು ಗ್ರಾಮಾಂತರ ಸಂಸದರಾದಂಥ ಪದ್ಮಶ್ರೀ ಮಂಜುನಾಥ್ ಸರ್ ಅವರು ಆಗಮಿಸ್ತಾ ಇದ್ದಾರೆ. ಅವರ ಅನುದಾನದಲ್ಲಿ ಈ ದೇವಾಲಯಕ್ಕೆ ಒಂದು ಸಮುದಾಯ ಭವನ ನಿರ್ಮಾಣಿಸಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ನಿತ್ಯ ದಾಸೋಹವನ್ನು ಮಾಡೋ ದೃಷ್ಟಿಯಿಂದ ಸಮುದಾಯ ಭವನವನ್ನು ನಿರ್ಮಿಸಿಕೊಡೋದಕ್ಕೆ ಅವರು ನಮಗೆ ಆಶ್ವಾಸನೆಯನ್ನು ನೀಡಿದ್ದಾರೆ. ಆನಂತರ ಈ ರಾಮನಗರ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಸಹ ಬರ್ತಾ ಇದ್ದಾರೆ. ಅವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಡೋದಕ್ಕೆ ಒಪ್ಕೊಂಡಿದ್ದಾರೆ. ಅದೇ ರೀತಿ ನಮ್ಮ ಮಾಜಿ ಸಚಿವರಾದಂಥ HM ರೇವಣ್ಣವರು ಈ ದೇವಾಲಯಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳ ವಾಸ್ತವ್ಯಕ್ಕೆ ವಸತಿ ನಿಲಯದ ಕೊರತೆ ಇರೋದ್ರಿಂದ ವಸತಿ ನಿಲಯಕ್ಕೆ ಅವರು ಶಂಕುಸ್ಥಾಪನೆಯನ್ನು ಮಾಡೋರಿದ್ದಾರೆ. ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಬಾಲಕೃಷ್ಣರವರು ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಮಾಜಿ ಸಂಸದರಾದಂಥ DK Suresh ಅವರು ಹೊಸದಾಗಿ ನಿರ್ಮಿತವಾಗಿರ್ತಕ್ಕಂಥ ಕಲ್ಲಿನ ರಥವನ್ನು, ಅಮ್ಮನವರ ಕಲ್ಲಿನ ರಥವನ್ನು ಉದ್ಘಾಟನೆ ಮಾಡೋರಿದ್ದಾರೆ. ಇನ್ನು ಅನೇಕ ಅತಿಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ 4ನೇ ತಾರೀಕು ಈ ಭವ್ಯವಾದಂಥ ಹೊನ್ನಾದೇವಿ ರಾಜಗೋಪುರವನ್ನು ಉದ್ಘಾಟನೆ ಮಾಡತಕ್ಕಂಥ ಕಾರ್ಯಕ್ರಮ ಇದೆ. ಇದೆಲ್ಲ ಕಾರ್ಯಕ್ರಮಗಳು ಮತ್ತು ನಿರ್ಮಾಣ ಕಾರ್ಯ ಈ ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ಭಕ್ತಾದಿಗಳ ನೆರವಿನಿಂದ ನಿರ್ಮಾಣವಾಗಿರ್ತಕ್ಕಂಥದ್ದು. ಹಿಂದಿನಿಂದಲೂ ಸಹ ಬ್ಯಾಲಕೆರೆ ಗ್ರಾಮ ಸುತ್ತಮುತ್ತಲ 10 ಗ್ರಾಮಗಳಿಗೆ ಮಾದರಿಯಾಗಿದೆ ಮತ್ತು ಕೇಂದ್ರ ಸ್ಥಾನವಾಗಿದೆ. ಗ್ರಾಮ ಪಂಚಾಯತಿ ಸಹ ಮೊದಲು ಇಲ್ಲೇ ಇದ್ದಂಥದ್ದು. ಎಲ್ಲ ಸುತ್ತಮುತ್ತ ಗ್ರಾಮಗಳ ಭಕ್ತಾದಿಗಳು ಮತ್ತು ಗ್ರಾಮಸ್ಥರ ಸಹಾಯದಿಂದ ದೇವಾಲಯ ನಿರ್ಮಾಣವಾಗಿ ಈ 3ನೇ ತಾರೀಕು ಎಲ್ಲ ಹೋಮ ಹವನ ಪೂಜೆ ಕಾರ್ಯ ಇದೆ ಶನಿವಾರ. ಭಾನುವಾರ ದಿವಸ ಒಂದು ವೇದಿಕೆ ಕಾರ್ಯಕ್ರಮ ಇದ್ದು, ಈ ಕಾರ್ಯಕ್ರಮದಲ್ಲಿ ಈ ರಾಜಗೋಪುರ ಉದ್ಘಾಟನೆ ಮಾಡತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವೆಲ್ಲ ಹಮ್ಮಿಕೊಂಡಿದ್ದೀವಿ. ಆದ್ದರಿಂದ ಇದನ್ನು ಹೆಚ್ಚು ಮಾಗಡಿ ತಾಲೂಕಿನ ಜನತೆಗೆ ಮತ್ತು ರಾಮನಗರ ಜಿಲ್ಲಾ ಜನತೆಗೆ ಪ್ರಚಾರ ಆಗೋ ದೃಷ್ಟಿಯಿಂದ ತಾವು ಇದನ್ನು ತಮ್ಮ ಮಾಧ್ಯಮದಲ್ಲಿ ಪ್ರಕಟಿಸಿ ಹೆಚ್ಚು ಜನ ಬಂದು ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕು ಅಂತ ದೇವಾಲಯದ ಧರ್ಮದರ್ಶಿ ಕಮಿಟಿ ಪರವಾಗಿ ಮತ್ತು ಎಲ್ಲ ಭಕ್ತರು ಗ್ರಾಮಸ್ಥರ ಪರವಾಗಿ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ಗುರುಗಳು ಯಾರ್ಯಾರು ಬರ್ತಾರೆ?
ಶಿವಕುಮಾರ್ ಸ್ವಾಮೀಜಿ.
ಸ್ವಾಮೀಜಿಗಳು ಸಿದ್ಧಗಂಗಾ ಸ್ವಾಮೀಜಿಗಳಾದಂಥ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಗಳು ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತದೆ.
ಪುತ್ತೂರು
ಅವರು ಕಳಶ ಸ್ಥಾಪನೆ ಮಾಡ್ತಾ ಇದ್ದಾರೆ. ಸುತ್ತು ಋಷಿಗಳು ಈ ದೇವಾಲಯದ ನೂತನ ರಾಜಗೋಪುರವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅವರು ಸಹ 10 ಗಂಟೆಗೆ ಆಗಮಿಸಿ ಅವರ ಸಾನ್ನಿಧ್ಯದಲ್ಲಿ ಮತ್ತು ಇತರೆ ಅರಗುರು ಚರಮೂರ್ತಿಗಳ ಸಾನ್ನಿಧ್ಯದಲ್ಲಿ ಗದಿಗೆ ಮಠದ ಮಹಂತ ಸ್ವಾಮಿಗಳು ಬರ್ತಾ ಇದ್ದಾರೆ. ಬಂಡೆ ಮಠದ ಮಹಾಲಿಂಗ ಸ್ವಾಮಿಗಳು ಸಹ ಆಗಮಿಸ್ತಾ ಇದ್ದಾರೆ. ಇತರೆ ಅರಗುರು ಚರಮೂರ್ತಿಗಳ ಮತ್ತು ಎಲ್ಲ ಗಣ್ಯರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮ 4ನೇ ತಾರೀಕು ಭಾನುವಾರ ಬೆಳಿಗ್ಗೆ 10 ಗಂಟೆಗೆ ನೆರವೇರ್ತಾ ಇದೆ.
ಸೋಮವಾರ ಏನು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ?
ಸೋಮವಾರ ಅಮ್ಮನವರ ಒಂದು ಹೂವಿನ ಪಾಲಕಿ ಇದೆ, ಅದು ಸಂಜೆ ನಡೀತದೆ.
ಮೆರವಣಿಗೆ ಅಷ್ಟೆ.
ಕಲಾ ತಂಡಗಳೊಂದಿಗೆ ಅಮ್ಮನವರ ಹೂವಿನ ಪಾಲಕಿ ಮೆರವಣಿಗೆ ನಡೀತಾ ಇದೆ ಸೋಮವಾರ ದಿವಸ.
ಭಾನುವಾರ ಸಂಜೆ ಸಿದ್ಧಗಂಗಾ ಶ್ರೀಗಳು ಪರಮಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು ಬಸವಣ್ಣನವರ ತತ್ವವನ್ನು ಗ್ರಾಮಾಂತರ ಪ್ರದೇಶದಲ್ಲಿ ಸಾರಬೇಕು ಅನ್ನೋ ಉದ್ದೇಶದಿಂದ 1977ರಲ್ಲಿ ಇದೇ ಗ್ರಾಮದಲ್ಲಿ ಪ್ರಥಮವಾಗಿ ಗ್ರಾಮಾಂತರ ಬಸವ ಜಯಂತಿ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ರು. ಆ ನಂತರ ಜನರಿಗೆ ಬರೇ ಭಾಷಣಗಳ ಮೂಲಕ ಬಸವಣ್ಣರ ತತ್ವ ಹೇಳಿದ್ರೆ ಸಾಕಾಗೋದಿಲ್ಲ ಅನ್ನೋ ದೃಷ್ಟಿಯಿಂದ ಮಠದ ಅಲ್ಲಿ ನಾಟಕ ಒಂದು ತಂಡವನ್ನು ಕಟ್ಟಿ ಎಲ್ಲ ಶಿಕ್ಷಕರು ಅದರಲ್ಲಿ ಪಾತ್ರವನ್ನು ನಿರ್ವಹಿಸಿ ಸುಮಾರು ಸಾವಿರಾರು ಪ್ರದರ್ಶನಗಳನ್ನು ಜಗಜ್ಯೋತಿ ಬಸವೇಶ್ವರ ನಾಟಕವನ್ನು ಪ್ರದರ್ಶನ ಕರ್ನಾಟಕದಾದ್ಯಂತ ಮಾಡಿದ್ದಾರೆ. ಅದು ಪ್ರಾರಂಭವಾದಂಥದ್ದು ನಮ್ಮ ಗ್ರಾಮದಲ್ಲಿ, ಅದೊಂದು ಈ ಗ್ರಾಮದ ಒಂದು ಹೆಗ್ಗಳಿಕೆ. ಭಾನುವಾರ ಸಂಜೆ 8 ಗಂಟೆಗೆ ಶ್ರೀ ಜಗಜ್ಯೋತಿ ಬಸವೇಶ್ವರ ನಾಟಕ ಸಾಯಿ ಈ ಗ್ರಾಮದಲ್ಲಿ ಏರ್ಪಡಿಸಲಾಗಿದೆ.
ಅವಿಸ್ಮರಣೀಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಬ್ಯಾಲಕೆರೆ ಮಹಾಶಿವಶರಣೆ ಹೊನ್ನಾದೇವಿ ದೇವಾಲಯದ ಎಲ್ಲ ಟ್ರಸ್ಟಿಗಳು, ಭಕ್ತಾದಿಗಳಿಗೆ ಭಕ್ತಿಪೂರ್ವಕ ನಮನಗಳು.
ಸುಮಾರು 800 ವರ್ಷಗಳ ಇತಿಹಾಸ ಇರತಕ್ಕಂಥ ಈ ಹೊನ್ನಾದೇವಿ ದೇವಸ್ಥಾನದ ಕುರುಹನ್ನು ಈಚಿ ಶಾಂತವೀರಯ್ಯನವರು ನಮ್ಮ ದೇವಿನವರು ಫಂಕ್ಷನ್ ಮಾಡಿದಾಗ ಬಂದು ಇದರ ಇತಿಹಾಸವನ್ನೆಲ್ಲ ಪೂರ್ತ ಪುಸ್ತಕದಲ್ಲಿ ಪ್ರಕಟಿಸಿದ್ದಾರೆ. 800 ವರ್ಷಗಳ ಹಿಂದೆ ಅಮ್ಮನವರು ಇಲ್ಲಿ ಬಂದು ಒಂದು ಗುಂಡಿನಲ್ಲಿ ನೆಲೆಸಿದ್ರು ಅಂತ ಒಂದು ಇತಿಹಾಸ. ಒಬ್ಬ ಮುತ್ತಿನ ಶೆಟ್ಟಿ ಬಂದು ಆ ಕಲ್ಲಿನಲ್ಲಿ ಇರತಕ್ಕಂಥ ಅಮ್ಮನವರ ತಿಳಿದಲೇ ಅಕ್ಕಿ ಇಕ್ಕಿ ಅನ್ನ ಮಾಡಿದಾಗ ಅನ್ನ ಎಲ್ಲ ಬರೀ ರಕ್ತ ಸುರಿದೋಗ್ಬಿಡ್ತು. ಅದನ್ನು ಅವನು ಯಾಕೆ ಹಿಂಗೆ ಆಗ್ಬಿಡ್ತು ಅಂತ ಪ್ರಶ್ನೆ ಕೇಳಿದಾಗ, ಈ ರೀತಿ ನೀನು ತಪ್ಪು ಮಾಡಿದ್ಯಾ ಅಂತ ಹೇಳಿದಾಗ ಒಂದು ಪ್ರಾಯಶ್ಚಿತ್ತ ಪೂರ್ವಕವಾಗಿ ಒಂದು ಚಿಕ್ಕ ದೇವಸ್ಥಾನವನ್ನು ನಿರ್ಮಾಡಿ ಕಲ್ಲನ್ನು ಅಲ್ಲೇ ನಿರ್ಮಿಸಿ ನಿತ್ಯ ಪೂಜೆ ಮಾಡೋಂಗೆ ಮಾಡಿದರು. ನಿತ್ಯ ಅಮ್ಮನವರು ಏನು ಮಾಡಿದರು, ಮೊದಲು ಭವಿ ಆಗಿದ್ದರು. ಆಮೇಲೆ ನಾನು ಶಿವಭಕ್ತಿ ಆಗಬೇಕು ಅಂತ ನಮ್ಮೂರಿನಲ್ಲಿ ಇರ್ತಕ್ಕಂಥ ಜಂಗಮ ಮಠದ ಸ್ವಾಮಿಗಳಿಗೆ ನಿತ್ಯ ಹೋಗಿ ರಂಗೋಲೆ ಬಿಡ್ತಾ ಇದ್ರಂತೆ ಬೆಳಗಿನ ಜಾವದಲ್ಲಿ. ಸ್ವಾಮಿಗಳು ಯಾಕೆ ಹಿಂಗೆ ದಿವಸ ಯಾರೋ ರಂಗೋಲೆ ಬಿಡ್ತಾ ಇದ್ದಾರ ಅಂತ ನೋಡಿ ಅಯ್ಯಮ್ಮಂಗೆ ಯಾಕಮ್ಮ ನೀನು ಈ ರೀತಿ ರಂಗೋಲೆ ಈ ರೀತಿ ಎಲ್ಲ ಸ್ವಚ್ಛ ಮಾಡ್ತಾ ಇದ್ದೀಯಲ್ಲ ದೇವಸ್ಥಾನ ಅಂತ ಕೇಳಿದಾಗ, ಸುಮ್ಮನೆ ಸ್ವಲ್ಪ ಅವರು ನಾನು ಈ ರೀತಿ ಭವಿ ಆಗಿದ್ದೀನಿ, ನಾನು ಶಿವಶರಣೆ ಆಗಬೇಕು, ನನಗೆ ಲಿಂಗದೀಕ್ಷೆ ಆಗಬೇಕು ಅಂತ ಹೇಳಿದಾಗ ಅವರು ಶಿವಗಂಗೆ ಹೊನ್ನಂಗವಿ ಮಾಡ ಸ್ವಾಮಿಗಳು ಮತ್ತು ಈ ಸ್ವಾಮಿಗಳು ಇಬ್ಬರು ಸೇರ್ಕೊಂಡು ಹೊನ್ನಾದೇವಮ್ಮನವರಿಗೆ ಲಿಂಗದೀಕ್ಷೆ ಮಾಡಿರ್ತಕ್ಕಂಥ ಒಂದು ಮಾಹಿತಿ ನಮ್ಮಲ್ಲಿ ಇವತ್ತಿಗೂ ಇದೆ. ಆ ಶಿವಗಂಗೆ ಅಂತ ಬಂದಿರತಕ್ಕಂಥ ಹೆಜ್ಜೆ ಗುರುತು ಇವತ್ತೂ ಇದೆ. ಅದಕ್ಕೆ ನಾವು ಆ ಹೆಜ್ಜೆಗೆ ಪೂಜೆ ಮಾಡೇ ಮುಂದೆ ಜಾತ್ರೆಯನ್ನು ಶುರು ಮಾಡ್ತೀವಿ. ಮತ್ತು ಈ ಏನು ಇಲ್ಲಿ ಕುರುಬರಟ್ಟಿ ಅಮ್ಮನವರಿಗೆ ಕಾಸ ಭಕ್ತಾದಿಗಳು ಇಲ್ಲಿ ಕುರುಬರಟ್ಟಿ ಅಂತ ಒಂದಿದೆ, ಅಲ್ಲಿ ನಡಿಬಾರ್ದಂಥ ನಡತೆಯನ್ನು ನಡೆದು ಅವರು ಬೇರೆ ಇದು ಈ ದೇವ್ರು ಬೇಡ ಅಂದಾಗ ಹಟ್ಟಿನೇ ಹತ್ಕೊಂಡು ಉರಿದೋಗ್ಬಿಡ್ತಂತೆ ಸರ್. ಅದೆಲ್ಲ ಇವತ್ತು ಸಹ ಬುನಾದಿಗಳಿದೆ, ಒಳಕಲ್ಲಿದೆ, ಎಲ್ಲ ಶಾಸ್ತ್ರದಲ್ಲಿ ಇಲ್ಲೇ ಒಂದು ಅರ್ಧ ಕಿಲೋಮೀಟರ್ ದೂರದಾಗಿದೆ.
ಅವ್ರು ಇವತ್ತಿಗೂ ಸಹ ಎಲ್ಲ ಊರೂರೆಲ್ಲ ಚಿದುರೋಗ್ಬಿಟ್ಟು ಈಗೆಲ್ಲ ಮಕ್ಕಳು ಇಲ್ಲಿ ದೇವಸ್ಥಾನಕ್ಕೆ ನಡೀತಾ ಇದ್ದಾರೆ. ಅವರೆಲ್ಲ ಈ ಎಲ್ಲ ಸಹಕಾರದಿಂದಲೇ ಈ ದೇವಸ್ಥಾನ ಇಷ್ಟೊಂದು ಪುರೋಭಿವೃದ್ಧಿಯಾಗಿ ವಿಜೃಂಭಣೆಯಿಂದ ನಡೀತಾ ಇದೆ.
ಅಮ್ಮನವರ ಚಾರಿತ್ರಿಕ ಮತ್ತು ಸ್ಮರಣೀಯ ಮಾಹಿತಿಯನ್ನು ನೀಡಿದಂಥ ತಮಗೆ ಧನ್ಯವಾದಗಳು.
ಏನಿಲ್ಲ, ಇವಾಗ ಇಂಥ ಒಂದು ಪುರಾತನ ದೇವಸ್ಥಾನ ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಸಾವಿರಾರು ಭಕ್ತಾದಿಗಳ ಒಂದು ಸಹಕಾರ ಇದೆ. ಎಲ್ಲರೂ ಕೂಡ ಇದಕ್ಕೆ ಶ್ರಮಿಸಿದ್ದಾರೆ. ಬಹುಶಃ ಹಿಂದಿನ ದೇವಸ್ಥಾನಕ್ಕೂ ಹೇಗಿತ್ತು ಅನ್ನೋದರ ಕಲ್ಪನೆ ಇವತ್ತು ಜನಗಳಲ್ಲಿಲ್ಲ. ಯಾಕಂದರೆ ಅದು ಫೋಟೋ ತೆಗೆದು ಇಟ್ಟಿದ್ರೆ ಗೊತ್ತಾಗ್ತಿತ್ತು. ಇವತ್ತು ಎಷ್ಟು 2.5 ಕೋಟಿ ಸಂಗ್ರಹ ಮಾಡಿ ಈ ದೇವಸ್ಥಾನವನ್ನು ಇಷ್ಟು ಪುನರ್ನಿರ್ಮಾಣ ಮಾಡಿ ಒಂದು ಪುಣ್ಯಕ್ಷೇತ್ರ ಆಗುವ ರೀತಿಯಲ್ಲಿ ಎಲ್ಲರೂ ಶ್ರಮಿಸಿ ಕೆಲಸ ಮಾಡಿದ್ದಾರೆ. ಇದು ಇನ್ನೂ ಭವ್ಯವಾಗಿ ಬೆಳಿಬೇಕು. ಇಲ್ಲಿ ನಾವು ಮಾನ್ಯ ಸರ್ಕಾರದವ್ರಿಗೆಲ್ಲ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ, ಇಲ್ಲಿ ಸಾಕಷ್ಟು ಸರ್ಕಾರಿ ಬಸ್ಗಳು ಇಲ್ಲಿ ಬರಬೇಕು, ಭಕ್ತಾದಿಗಳು ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಬರ್ತಿದ್ದಾರೆ. ಅವರಿಗೆಲ್ಲ ಮೂಲಭೂತ ಸೌಕರ್ಯಗಳನ್ನು ಕೂಡ ನಾವು ಒದಗಿಸಬೇಕಾಗಿದೆ. ಅದಕ್ಕೂ ಕೂಡ ನಾವು ಸಮುದಾಯ ಭವನ, ವಸತಿ ನಿಲಯ ಇಂಥ ಎಲ್ಲ ಒಂದು ಕಟ್ಟಡಗಳ ನಿರ್ಮಾಣಕ್ಕೂ ಕೂಡ ನಾವೆಲ್ಲ ಸಂಕಲ್ಪ ಮಾಡಿದ್ವಿ. ನಾಳೆ ದಿವಸ ಅದು ಶಂಕುಸ್ಥಾಪನೆ ಆಗ್ತಾ ಇದೆ. ಆದಷ್ಟು ಬೇಗ ಆ ಕೆಲಸವನ್ನು ಕೂಡ ನಾವು ಇದೇ ರೀತಿ ಮುತುವರ್ಜಿಯಿಂದ ಎಲ್ಲ ಗ್ರಾಮಸ್ಥರು ಭಕ್ತಾದಿಗಳ ಒಂದು ಸಹಕಾರದಿಂದ ಯಶಸ್ವಿಯಾಗಿ ನೆರವೇರಿಸಬೇಕು. ಇದಕ್ಕೆಲ್ಲರ ಸಹಕಾರನೂ ಕೂಡ ನಮಗೆ ಬೇಕಾಗಿದೆ ಅನ್ನೋ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಚೆ ಶಾಂತವೀರಯ್ಯನವರು ಸಾಹಿತಿಗಳು, ಅವರು ಈ ಗ್ರಾಮಕ್ಕೆ ಬಂದ ಮೇಲೆ ಸಾಕಷ್ಟು ವಿಚಾರಗಳನ್ನು ಬೆಳಕಿಗೆ ತಂದರು. ಅವರ ಒಂದು ಶ್ರಮದಿಂದಾಗಿ ಇಲ್ಲಿ ಈ ನಮ್ಮ ಮಾಸ್ಟರ್ ಹೇಳಿದಾಗೆ ಈ ಒಂದು ಶಾಸನ ಇದೆ. ಆ ಶಾಸನ ಕೃಷ್ಣದೇವರಾಯ ಕಾಲದ ಅಂತ ಹೇಳ್ತಾ ಇದ್ದಾರೆ. ಅದು ಪ್ರಾಚೀನತ್ವ ಇವರಿಂದ ಕೂಡ ನಾವು ಅದನ್ನು ಸ್ಟಡಿ ಮಾಡಿಸಿದ್ದೀವಿ. ಅದರ ವಿವರಗಳನ್ನು ಸದ್ಯದಲ್ಲೇ ನಾವು ಪಡ್ಕೊಳ್ತಾ ಇದ್ದೀವಿ. ಅದು ಕೂಡ ತಾವು ನೋಡ್ಬೋದು. ಅದನ್ನು ಬೇಕಾದ್ರೆ ನಾವು ಫೋಟೋ ತೆಗ್ಸೋಕ್ಕೆ ನಾವು ಇಲ್ಲೇ ಪಕ್ಕದಲ್ಲಿ ಇದೆ ಅದು ಕೂಡ. ಇಂಥ ಒಂದು ಪ್ರಾಚೀನ ದೇವಸ್ಥಾನವನ್ನು ನಾವು ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಅಗ್ನಿಗುಂಡ ನಡೆಯುತ್ತೆ, ರಥೋತ್ಸವ ನಡೆಯುತ್ತೆ, ಆರತಿ ಉತ್ಸವ ನಡೆಯುತ್ತೆ, ಸಾಕಷ್ಟು ಕಾರ್ಯಕ್ರಮ ವಿಜೃಂಭಣೆ ನಡೆಯುತ್ತೆ. ವರ್ಷ ಪೂರ್ತಿ ಈ ದೇವಸ್ಥಾನದಲ್ಲಿ ಈ ಅಮ್ಮನವ್ರಿಗೆ ಬೇರೆ ಬೇರೆ ವಿಶೇಷವಾದಂಥ ಕಾರ್ಯಕ್ರಮಗಳು ಭಾಳ ಶ್ರದ್ಧಾಭಕ್ತಿಯಿಂದ ಸುಮಾರು 10-15 ಹಳ್ಳಿಗಳಿಂದ ಎಲ್ಲ ಜನಗಳು ಸೇರಿ ಮಾಡ್ತಕ್ಕಂಥ ಒಂದು ಇದು ಕಾರ್ಯಕ್ರಮ. ಹಾಗಾಗಿ ನಾವು ಒಂದು ಈ ನಮ್ಮ ಈ ಪುರಾತನ ಕಾಲ ದೇವಸ್ಥಾನ ಒಂದು ಸಾಕ್ಷಿಯಾಗಿ ತಾವು ಆ ಶಾಸನವನ್ನು ತಾವು ನೋಡ್ಬೋದು. ಅದನ್ನು ಫೋಟೋ ತೆಗೆದ್ರೆ ಇನ್ನೂ ನಮಗೆ ಒಳ್ಳೆಯದಾಗತ್ತೆ. ಯಾಕಂದರೆ ನಿಜ ಸಂಗತಿ ನಮ್ಮ ರಾಮನಗರ ಜಿಲ್ಲೆ ಆಗಲಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಆಗಲಿ ಎಲ್ಲರಿಗೂ ಕೂಡ ಇದು ಗೊತ್ತಾಗಬೇಕು. ಈ ಕ್ಷೇತ್ರ ಇನ್ನೂ ಯಶಸ್ವಿಯಾಗಿ ಭಾಳ ಪವಿತ್ರ ಬೆಳಿಬೇಕು ಅನ್ನೋದು ನಮ್ಮೆಲ್ಲರ ಒಂದು ಸಂಕಲ್ಪ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.